ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಹಾಸನ್ ವತಿಯಿಂದ ಒಂದು ಬಹಳ ಸಣ್ಣ ಮಟ್ಟದಲ್ಲಿ, ಅಂದ್ರೆ ತುಂಬಾ ಸಣ್ಣ ಮಟ್ಟದಲ್ಲಿ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಏಕೆಂದ್ರೆ ಎಲ್ಲ ರಾಜ್ಯದ ಜನಗಳಿಗೆ ಗೊತ್ತಿರುವಂತೆ ಬಸ್ ದರವನ್ನು 15% ಅನ್ನು ಏರಿಕೆ ಮಾಡಿದ್ದಾರೆ. ಇದರಿಂದ ಎಲ್ಲಾ ಶಾಲಾ ಕಾಲೇಜು ಮಕ್ಕಳಿಗೆ, ಕೂಲಿ ಕಾರ್ಮಿಕರಿಗೆ ಬಹಳ ತೊಂದರೆ ಆಗುತ್ತಿದೆ. ಈ ಶಕ್ತಿ ಯೋಜನೆಯಿಂದ 10 ಬಸ್ಗಳು ಬರುವ ಜಾಗದಲ್ಲಿ ಬರೀ ನಾಲ್ಕು ಐದನ್ನು ಬಿಡುವ ಮುಖಾಂತರ ಬೆಳಗ್ಗೆ ಎದ್ದು ಶಾಲಾ ಕಾಲೇಜುಗಳಿಗೆ ಬರುವಂತ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗುತ್ತಿದೆ. ನೂಕು ನುಗ್ಗಲು ಉಂಟಾಗಿ ಬಸ್ಸುಗಳಲ್ಲಿ ತುಂಬಾ ಸಮಸ್ಯೆ ಆಗುತ್ತಿದೆ. ಇದನ್ನು ನಾವು ಇಂದು ಮನವಿಯನ್ನು ಅಪರ ಜಿಲ್ಲಾಧಿಕಾರಿಯವರಿಗೆ ಸಲ್ಲಿಸಿದ್ದೇವೆ.
ಒಂದೇ ಬೇಡಿಕೆನ, ಬೇರೆ ಬೇಡಿಕೆ?
ಬಸ್ಸಿಂದ ಒಂದು ಬೇಡಿಕೆ ಹಾಗೂ ಮೂರು ನಾಲ್ಕು ಇರುವ ಜಾಗದಲ್ಲಿ ಬಸ್ಗಳಲ್ಲಿ ಒಂದು ಏಳು ಎಂಟು ಬಸ್ಸುಗಳನ್ನು ಬಿಡಿ ಎಂದು ಬೇಡಿಕೊಂಡಿದ್ದೇವೆ. ಯಾಕೆಂದರೆ ಬೆಳಗ್ಗೆ ಬರುವ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗುತ್ತಿದೆ. ಯಾಕೆಂದರೆ ಬಸ್ಸಿನಲ್ಲಿ ಕೂರಲು ಸೀಟ್ ಇಲ್ಲದೆ ಹಾಗೂ ನೂಕು ನುಗ್ಗಲಿನಿಂದ ಎಷ್ಟೋ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತಿದೆ.